ಪಾರಿವಾಳ ಇದಾವೆ ಸರ್, ಒಂದು 15ರಿಂದ 16 ವೆರೈಟಿ ಪಾರಿವಾಳ ಇದ್ದಾವೆ. ಅದೇ ಒಂದು 100-120 ಪಾರಿವಾಳ ಇದ್ದಾವೆ. ಅದರಲ್ಲಿ ಲಕ್ಕ ಇದೆ, ಹ್ಯಾಂಗರ್ ಇದೆ, ಕ್ರಷರ್ ಇದೆ, ವಾಮರ್ ಇದೆ, ಮತ್ತು ರೇಸಿಂಗ್ ವಾಮರ್ ಇದೆ, ಗಿರಿಬಾಜ್ ಇದೆ, ಲಕ್ಕ, ಅಮೇರಿಕನ್ ಲಕ್ಕ, ದುಬಾಸು ಇದಾವೆ ಸರ್. ಒಂದು 15ರಿಂದ 15 ವೆರೈಟಿ ಪಾರಿವಾಳ ಇದ್ದಾವೆ.
ಯಾಕೆ ನಿಮಗಿದೆ ಹವ್ಯಾಸ ಯಾಕೆ ಬಂತು?
ಹವ್ಯಾಸ ಅಂದರೆ ಮೊದಲೇ ನಮ್ಮ ತಂದೆಯವ್ರು ಸಾಕ್ತಾಯಿದ್ರು, ಈಗ ಅದನ್ನೇ ಹಂಗೆ ನಾವು ಚಿಕ್ಕವರಿದ್ದಾನು ಹಂಗೆ ಸಾಕೋ ಅಭ್ಯಾಸ. ಏನೋ ಏನೋ ನಮಗೊಂದು ಖುಷಿ ಸಿಗುತ್ತೆ, ಏನೋ ಒಂದು ತೃಪ್ತಿ ಸಿಗುತ್ತೆ, ನೆಮ್ಮದಿ ಇರುತ್ತೆ. ಈ ಊರಲ್ಲಿ ಹೋದರೆ ಅವ್ರ ಜೊತೆ ಇವ್ರ ಜೊತೆ ಫ್ರೆಂಡ್ಸ್ ಜೊತೆ ಅವ್ರ ಕತೆಗಳು ಕೇಳಬೇಕು. ಪಾರಿವಾಳ ನಾಯಿ ನರಿ ಜೊತೆಗಿದ್ದರೆ ಯಾರ್ದು ಏನೂ ಕೇಳೋಂಗಿಲ್ಲ, ಅವ್ರದ್ದೇ ಕೇಳ್ಕೊಂಡು ನಾವು ಆರಾಮಾಗಿ ನಮ್ಮದೇ ಕೇಳ್ತಿರ್ತವೆ. ಇದೇವೆ ಸರ್ ಹಿಂಗೆ.
ಅವಕ್ಕೆ ಮರಿ ಹೆಂಗೆ ಇರ್ತದೆ?
ಮರಿ ಅವು ಒಂದು ತಿಂಗ್ಳಿಗೆ ಒಂದು ಸಲ ಮರಿ ಕೊಡ್ತವೆ. ಒಂದು 8-10ರಿಂದ ಅವ್ರ ಜೊತೆಗೆ ಇಡ್ತೀವಿ. ಆ ನಂತರ ಅದನ್ನು ಡಿವೈಡ್ ಮಾಡಿ ನಾವೇ ಅದಕ್ಕೆ ಕಾಳು ನೀರು ಕೊಡಿ ಮೆಡಿಸಿನ್ ಮಾಡ್ತೀವಿ. ಈಗ ಸ್ವಲ್ಪ ಚಳಿಗಾಲದಲ್ಲಿ ಟೈಮ್ ಇಲ್ಲೇ ಲೋಕಲ್ ಮೆಡಿಕಲಲ್ಲಿ ಅವಕ್ಕೆಲ್ಲ ಮೆಡಿಸಿನ್ ಸಿಗ್ತವೆ. ಏನಾಗಿದೆ ಅಂತ ಫೋಟೋ ಹೊಡ್ಕೊಂಡು ಹೋದರೆ ಅಲ್ಲೆಲ್ಲ ಮೆಡಿಕಲಲ್ಲಿ ಮೆಡಿಸಿನ್ ಕೊಡ್ತಾರೆ ಸರ್.
ಎಲ್ಲೆಲ್ಲಿಂದ ತರ್ತೀರಿ ಪಾರಿವಾಳ?
ನಾವು ಕೇರಳ ಅಲ್ಲಿಂದ ತರ್ತೀವಿ, ಆ ಕಡೆಯಿಂದ ಪಂಜಾಬು ಆ ಕಡೆಯಿಂದನೂ ಎಲ್ಲ ತರಿಸ್ತೀವಿ ಸರ್.
ಎಲ್ಲೆಲ್ಲಿ ಹೋಗ್ತಾವೆ ನಿಮ್ಮ?
ಹೋಗ್ತವೆ ಆಲ್ಮೋಸ್ಟ್ಲಿ ಕರ್ನಾಟಕದಲ್ಲಿ ನಮ್ಗೆ ಈ ಬೆಳಗಾವಿ, ಮೈಸೂರು, ಬೆಂಗಳೂರು, ಈ ಹರಿಹರ, ದಾವಣಗೆರೆ ಲೋಕಲ್ ಎಲ್ಲ ಕಡೆಯಿಂದ ಬರ್ತಾರೆ ಸರ್.
ಎಲ್ಲ ಆನ್ಲೈನ್ ರೀ?
Online online online.
But ನಮ್ಮ ಕಡೆ ಎಲ್ಲ ವೆರೈಟಿ ಹಕ್ಕಿ ಪಾರಿವಾಳ ಇದಾವೆ ಸರ್. ಒಳ್ಳೆಯ ವಿಚಿತ್ರ ಪಾರಿವಾಳ ಅದಾವೆ, ಒಳ್ಳೆ ಒಳ್ಳೆ ಜಾತಿವು ಅದಾವು.
ಯಾವ ಜಾತ್ರೆ?
ಅದಾವೆ ರೀ, ಕಿರ್ಷರ್ ಅದಾವು, ಉಮರ್ ಅದಾವು, ರೇಸಿಂಗ್ ಉಮರ್ ಇದೆ, ಗಿರಿಬಾಜಿ ಇದೆ. ಬಟ್ ಅದಾವೆ, ಭಾಳ ನಮೂನೆ ಅದಾವೆ ಸರ್. ಹಂಗೆ 10-12 ಹೆಚ್ಚಿಗೆನೇ ಆಕ್ಕಾವೆ ಸರ್. ಒಂದು 20 ಜೊತೆ ಆಕ್ಕಾವು. ಒಳ್ಳೆ ಒಳ್ಳೆ ಜೊತೆನ ಅದಾವೆ ರೀ ನಮ್ಮ ಕಡೆ.
ಫುಡ್ಡು ಅವಕ್ಕೆಲ್ಲ ಹೆಂಗೆ?
ಅವು ಮಿಕ್ಸ್ ಕಾಳು ಹಾಕೀವಿ ಸರ್ ಎಲ್ಲ ಮಾರ್ಕೆಟ್ನಿಂದ ತೊಗೊಂಬಂದು ಜೋಳ, ಗೋಧಿ, ರಾಗಿ, ಬಾಜ್ರಾ ಅವು ಎಲ್ಲ ನಮೂನೆ ಹಾಕೀವಿ ಸರ್ ನಾವು.
ಇಲ್ಲಿ ಬಂದಾಗ ಏನು ಅನಿಸುತ್ತೆ ರೀ ನಿಮ್ಗೆ?
ಭಾರಿ ಖುಷಿ ಅನ್ನಿಸ್ತೈತೆ ರೀ. ಹಕ್ಕಿ ಅಂದರೆ ಭಾರಿ ಇಷ್ಟ ರೀ ನಮಗೆ.
ಟೆನ್ಷನ್?
ಟೆನ್ಷನ್ ಏನು ಟೆನ್ಷನ್ ಇರಂಗಿಲ್ಲ ರೀ. ಇಲ್ಲೇ ಬಂದರೆ ಒಂಥರ ಸುಖವಾಗಿ ಟೆನ್ಷನ್. ಊರಲ್ಲೇ ಹೋದರೆ ಸುಮ್ಕೆ ಒಣ ರಾಡಿ, ಇಲ್ಲಿದ್ದರೆ ಭಾರಿ ಖುಷಿ, ಒಂಥರ ಮನ್ಸಿಗೆ ಭಾರಿ ಖುಷಿ ಆಕ್ಕೈತೆ ರೀ ಹಕ್ಕಿ ಅಂದರೆ.